ಕಲ್ಬುರ್ಗಿಯ ಕೋಲಿ ಸಮಾಜದ ಸಮಾವೇಶವನ್ನು ನಾಲ್ಕನೇ ತಾರೀಕು ಮೇ ಇವತ್ತು ಈ ಮೈದಾನದಲ್ಲಿ, ಎನ್ ವಿ ಮೈದಾನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕೋಲಿ ಸಮಾಜದ ವತಿಯಿಂದ ನಮ್ಮ ಪ್ರಮುಖರಾಗಿರ್ತಕ್ಕಂಥ, ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಮಾಜಿ ಮಂತ್ರಿಗಳು, ಇವತ್ತು ವಿಧಾನ ಪರಿಷತ್ ಸದಸ್ಯರು ತಿಪ್ಪಣ್ಣಪ್ಪ ಕಮಕನವರು, ರಾಜಗೋಪಾಲ್ ರೆಡ್ಡಿ ರಾಜಗೋಪಾಲ್ ರೆಡ್ಡಿ ಅವರು, ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ಮತ್ತು ಸಾಬಣ್ಣ ಬೋರ್ವಂಡ ಗುರುಮಠದರು ಮತ್ತು ಅನೇಕ ಮುಖಂಡರು, ಇವತ್ತು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಿರತಕ್ಕಂಥ ಮುಖಂಡರು ಎಲ್ಲರೂ ನಾವು ಸಮಾವೇಶ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಪಣ ತೊಟ್ಟಿದ್ದೇವೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾವೇಶ ಮಾಡ್ತಕ್ಕಂಥ ಸಮಾವೇಶ ಉದ್ದೇಶ ಏನಂತಂದ್ರೆ, ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಹಿಂದೆ ಇರ್ತಕ್ಕಂಥ ಸರ್ಕಾರ ಸಾಕಷ್ಟು ಪತ್ರಿಕಾ ಮಾಧ್ಯಮದ ನಮ್ಮ ಮುಖಂಡರು, ಬಿಜೆಪಿ ಮುಖಂಡರು ಹೇಳಿದ್ದಾರೆ. ಆದ್ರೆ ಅವ್ರು ಮಾಡಿರ್ತಕ್ಕಂಥದ್ದು ಬಹಳ ನೆನಪಾಗ್ತಕ್ಕಂಥದ್ದು. ಯಾಕೆ ನಾವು ಹೇಳ್ತೀವಿ ಅಂದ್ರೆ, ಇವತ್ತು ನಾವು ಎಲ್ಲರೂ ನಾವು ಹೋದ ಚುನಾವಣೆಯಲ್ಲಿ ಇವತ್ತು ನಮ್ಮ ಪ್ರಧಾನ ಪ್ರಧಾನ ಈಗಿನ ಪ್ರಧಾನಮಂತ್ರಿ ಮೋದಿಯವರು ಮತ್ತು ವಿಶೇಷವಾಗಿ ಪೊಲೀಸ್ ಸಮಾಜವನ್ನು ಎಷ್ಟೇ ಸೇರ್ತೀವಿ ಅಂತೇಳಿ ನಮ್ಮ ನಮ್ಮ ನಾಯಕರಿಗೆ ಮೋಸ ಮಾಡಿರ್ತಕ್ಕಂಥವ್ರು ಯಾರು ಇರ್ತಾರೆ ಇವತ್ತು ಇವತ್ತು ಮೋದಿಯವರಂತೂ ಪ್ರಧಾನಮಂತ್ರಿಗಳು ನಾವು ಹೇಳಬೇಕಾಗ್ತದೆ. ಇದಕ್ಕೆ ಕಾರಣ ಇಲ್ಲಿ ಈ ಭಾಗದಲ್ಲಿ ಹೆಚ್ಚಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ನಾವು ಎಷ್ಟೇ ಮಾಡ್ತಂತೇಳಿ ನಮ್ಮ ಪಕ್ಷ ಬಿಟ್ಟು ಹೋಗಿರ್ತಕ್ಕಂಥದ್ದು ಇವತ್ತು ಸರ್ವಸಾಮಾನ್ಯವಾಗಿರ್ತಕ್ಕಂಥ. ಆದರೆ ಇಲ್ಲಿ ತನಕ ಹತ್ತು ಹತ್ತು ಐದು ವರ್ಷ ಆಯ್ತು, ಇವತ್ತು ಏನೂ ಮಾಡ್ಲಿಲ್ಲ, ಎಷ್ಟೇ ಮಾಡ್ಲಿಲ್ಲ ಏನೋ. ಅದಕ್ಕಾಗಿ ಆತನ ಸಹ M L C M L C ಇದಕ್ಕೆ ಮತ್ತು ತನ್ನ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ತಮ್ಮ ಧರ್ಮ ಪತ್ನಿಯು ಸಹ ಇವತ್ತು ಕರ್ನಾಟಕ ಆಹಾರ ನಿಗಮದ ಸದಸ್ಯರು ಡೈರೆಕ್ಟರ್ ಮಾಡಿರ್ತಕ್ಕಂಥ ಅದಕ್ಕೂ ಸಹ ರಾಜೀನಾಮೆ ಕೊಟ್ಟು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ನಿದರ್ಶನ ಇದೆ. ಇದಕ್ಕೆ ಸಾಕ್ಷಿ ಅಂದ್ರೆ ಅವ್ರು ಎಷ್ಟೇ ಮಾಡಿರೋ ಸಲಗ ಪುನಃ ಕಾಂಗ್ರೆಸ್ಗೆ ಬಂದಾರ. ಅವಾಗ ನಾವು ಕಾಂಗ್ರೆಸ್ ಮಾಡ್ತೀವಿ ಅಂತ ಹೇಳಿ ಅವ್ರು ಹೋಗ್ತಂತ ಮೋಸ ಮಾಡಿರ್ತಕ್ಕಂಥದ್ದು ಯಾರಾದ್ರೆ ಬಿಜೆಪಿ ಸರ್ಕಾರ ಅದ. ಇವತ್ತು ತಾವು ವಿಚಾರ ಮಾಡ್ಬೇಕು. ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ನಾಯಕರು ನೀವು ಅಪವಾದ ಮಾಡ್ತೀರಿ. ಇವತ್ತು ಬಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಮುಖಂಡರು ಯಾಕೆ ನಾವು ಹೇಳ್ತೀವಿ ಅಂದ್ರೆ, ಇವತ್ತು ತಾವೆಲ್ಲರೂ ಕರ್ನಾಟಕ ರಾಜ್ಯ ಬಿಜೆಪಿ ಸರ್ಕಾರ ಇವತ್ತು ದೇಶದಲ್ಲಿ ಸಹ ಇವತ್ತು ನಮ್ಮ ಬಿಜೆಪಿ ಸರ್ಕಾರ ಆ ಸಮಯಕ್ಕೆ ಮಾಡಿದ್ರೆ ಮುಂದೆ ಏನ್ ಮಾಡಿದ್ರೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ. ಅಂತ ಸಮಯದಲ್ಲಿ ನಮ್ಗೆ ಪರಿಶಿಷ್ಟ ಪಂಗಡ ಸೇರ್ಸಕ್ಕಾಕಂತ ತಾಕತ್ತು ನಮಗಿಲ್ಲ. ಆದ್ರೆ ಇವತ್ತು ತಾವು ಮಾಡಿರ್ತಕ್ಕಂಥದ್ದನ್ನು ಬಹಳ ಅನ್ಯಾಯ ಮೋಸ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಯಾರು ಇರ್ತಾರೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರು. ಯಾಕಂದ್ರೆ ಹಿಂದೆ ಇರ್ತಕ್ಕಂಥ ರವಿಕುಮಾರ್ ಸಹ ನಾನು ಎಸ್ ಟಿ ಮಾಡೇ ತೀರ್ತೀನಿ, ನಾನು ರಕ್ತದಲ್ಲೇ ಬರೆದು ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲಿ ಹೋಗೋದು ನಾವು ಪತ್ತಾನೇ ಇಲ್ಲಲ್ಲ, ಅದು ವಿಚಾರ ಮಾಡ್ರಿ. ಆದ್ರೆ.
ಅಂತ ನಾವು ವಿಚಾರ ಮಾಡ್ಬೇಕು. ಅದಕ್ಕಾಗಿ ದಯಮಾಡಿ ಇಬ್ಬರ ಸಮಾವೇಶ ಯಾರ್ದಿಲ್ಲ, ಇವತ್ತು ರಾಧಾಕೃಷ್ಣ ದೊಡ್ಡಮನೆಯವರು ನಮ್ಮ ಲೋಕಸಭೆ ಅಭ್ಯರ್ಥಿ ಅದ, ಅವರಿಗೆ ನಾವೆಲ್ಲರೂ ಸಹಕಾರ ಮಾಡ್ತಕ್ಕಂಥದ್ದು. ನಾವು ಕನಿಷ್ಠ ಏನಾದ್ರೂ ಇದ್ರೆ ಒಂದು ಲಕ್ಷಕ್ಕೆ ಅತಿ ಹೆಚ್ಚಿನ ಜನಸಂಖ್ಯೆ ಕೂಡಿಸಿ ಒಂದು ದೊಡ್ಡ ಸಮಾವೇಶವನ್ನು ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು. ಇದಕ್ಕೆ ನಮ್ಮ ಮುಖಂಡರು ಎಲ್ಲರೂ ಕೂಡಿಕೊಂಡು ಒಮ್ಮತದ ನಿರ್ಧಾರ ತೆಗೆದುಕೊಂಡಿವಿ, ಪತ್ರಿಕೆ ಗೋಷ್ಠಿ ಕರೆದಿವಿ. ಅವ್ರು ಇವ್ರು ಮಾಡೋದಿತ್ತಪ್ಪ ಅಂದ್ರು ಮೊದಲೇ ಮಾಡ್ಬೇಕಿತ್ತು. ನಾವು ನಾಲ್ಕನೇ ತಾರೀಕು ಮಾಡ್ಲಾಯ್ತು, ಅವ್ರು ಮೂರನೇ ತಾರೀಕು ಮಾಡ್ಲಾಯ್ತು, ನಾಸಿಗೆ ಬರ್ಬೇಕು. ಆದ್ರೆ ಅದು ಚಿತ್ತಾಪುರದಲ್ಲಿ ಮಾಡ್ತಾರಂತ, ಚಿತ್ತಾಪುರ ಸಮಾವೇಶ ಗುಲ್ಬರ್ಗ ಸಮೇತ ಗುಲ್ಬರ್ಗ ಮಾಡಕೊಟ್ಟು ಚಿತ್ತಾಪುರದಲ್ಲಿ ಮಾಡ್ತಾರಂತಂದ್ರೆ ಇದು ರಾಜಕೀಯ ಬರ್ತಕ್ಕಂಥ ವಿಷಯ. ಯಾವುದೇ ಒಂದು ಸಮಾವೇಶ ಅಂದ್ರೆ ಜಿಲ್ಲಾ ಮಟ್ಟ ಜಿಲ್ಲಾದಲ್ಲೇ ಮಾಡ್ಬೇಕು. ಆ ಸಮಾವೇಶ ಎಲ್ಲಿ ಮಾಡ್ತಾರಂದ್ರೆ ನೀವೇನು ನಮ್ಮ ಇಲ್ಲಿರ್ತಕ್ಕಂಥ ಚಿತ್ತಾಪುರ ಇರ್ತಕ್ಕ ಕೋಲಿ ಸಮಾಜದವ್ರಿಗೆ ನಾವು ಕಡಿಮೆ ಇಲ್ಲ, ಯಾವಾಗಲೂ ಕೋಲಿ ಸಮಾಜದವರು ನಾವು ಬದ್ಧರಾಗಿದ್ದೇವೆ, ಇಲ್ಲಿ ಗಟ್ಟಿಯಾಗಿದ್ದೇವೆ. ಕೋಲಿ ಸಮಾಜವನ್ನು ಪರಿಶಿಷ್ಟ ಸೇರಿಸಬಹುದು, ಮಾಡ್ಬೋದು, ಅದು ಬಿಟ್ಟು ವಿಷಯ. ಇವತ್ತಿಗೆ ಸಮಾವೇಶ ಸಹ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿಕೊಂಡು ಇವತ್ತು ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ನಾವು ಸಹ ಡಬಲ್ ಇಂಜನ್ ಸರ್ಕಾರ ಆಗ್ತೀವಿ, ಆಗ್ತಕ್ಕಂಥದ್ದನ್ನು ಸಹ ನಮ್ಮ ಗಮನಕ್ಕಿದೆ. ದಯಮಾಡಿ ತಾವೆಲ್ಲರೂ ಬಿಜೆಪಿ ಅವರು ಯಾವ ರೀತಿ ಮೋಸ ಮಾಡಿದ್ರೆ ಆ ರೀತಿ ಮೋಸ ಮಾಡ್ತಕ್ಕಂಥವ್ರಲ್ಲ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಹ ಇವತ್ತು ಕೇಂದ್ರದಲ್ಲಿ ಸರ್ಕಾರ ಬಂದರೆ ರಾಜ್ಯದಲ್ಲಿ ಸಹ ನಾವು ಕಾಂಗ್ರೆಸ್ ಸರ್ಕಾರ, ಸರ್ಕಾರದಲ್ಲಿ ಪರಿಶಿಷ್ಟ ಪಂಗಡ ಸೇರ್ತಾ ನಮ್ಮ ಪೊಲೀಸರನ್ನು ಪರಿಶಿಷ್ಟ ಪಂಗಡಕ್ಕೆ ಜವಾಬ್ದಾರಿ ನಮ್ಮ ಎಲ್ಲರ ಮುಖಂಡರ ಕರ್ತವ್ಯವಾಗಿದೆ. ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ಬೋದು, ಇವತ್ತು ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಎಲ್ಲರಿಗೆ ನಾವು ವಿನಂತಿ ಮಾಡಿಕೊಂಡು ಪರಿಶಿಷ್ಟ ಪಂಗಡ ಸೇರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ಇವತ್ತು ಅವರು ಮಾಡ್ತಕ್ಕಂಥದ್ದು ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ತಾವೆಲ್ಲರೂ ಏನೋ ಅಪವಾದ ಮಾಡ್ತೀರಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಏನ್ ಮಾಡಿದ್ರಿ ಇಲ್ಲಿ ತನಕ ಅಂತೇಳಿ. ಅವಾಗ ಅದು ಇಷ್ಟ ಎಲ್ಲರೂ ನಾವು ಎಲ್ಲರೂ ಇವತ್ತು ಕೂಡಿಕೊಂಡು ಮಾಡಿದ್ದು. ಇವು ಯಾನಗುಂದಿಯಲ್ಲಿ ಒಂದು ದೊಡ್ಡ ರಾಜ್ಯ ಮಟ್ಟದ ಸಮಾವೇಶ ಬಾಬುರಾವ್ ಚಿಂಚನಸೂರಲ್ಲಿ ನೇತೃತ್ವದಲ್ಲಿ ಮಾಡಿದೆವು. ಅವರ ಕೇಂದ್ರದಲ್ಲಿ ಇವತ್ತು ಇವರ ವೀರಪ್ಪ ಮೊಯ್ಲಿಯವರು, ಇವತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ತಕ್ಕಂಥ ಸಮಯದಲ್ಲಿ ಅದನ್ನು ಸಹ ಇವತ್ತು ಕೇಂದ್ರಕ್ಕೆ ಕಳಿಸಿಕೊಟ್ಟರು. ಕೇಂದ್ರಕ್ಕೆ ಕಳಿಸಿಕೊಟ್ಟಂತ ಸಮಯದಲ್ಲಿ ಇವತ್ತು ಅದೇ ಮಲ್ಲಿಕಾರ್ಜುನ ಮಂತ್ರಿ ಕಾರ್ಮಿಕ ಮಂತ್ರಿ ಇದ್ರು, ಕಾರ್ಮಿಕ ಮಂತ್ರಿ ಟ್ರೈಬಲ್ ಮಿನಿಸ್ಟರ್ ಇವತ್ತು ತೆಲಂಗಾಣದವರಿದ್ದರು. ಅದ್ರ ಅವ್ರು ಸಿಗಲ್ಲ ಮಾಡಲ್ಲ ಅಂತ ಅವ್ರು ತಮ್ಮದೇ ಕಾರ್ ಕೊಟ್ಟು ನಮ್ಗೆ ಕಳಿಸಿರ್ತಕ್ಕಂಥ ನಿದರ್ಶನ ಅದು. ಹೋಗಿ ಅದಕ್ಕೆ ಫೈಲ್ ಕೊಟ್ಟು ಅಂದ್ರು. ಆದ್ರೆ ಚುನಾವಣೆ ಘೋಷಣೆ ಆಯ್ತು, ಚುನಾವಣೆ ಘೋಷಣೆ ಆಯ್ತು, ನಮ್ಮ ಸರ್ಕಾರ ಹೋಯ್ತು. ಆದ್ರೆ ಬಿಜೆಪಿ ಸರ್ಕಾರ ಬಂದ ನಂತರ ಬಿಜೆಪಿ ಮಾಡ್ತಕ್ಕಂಥದ್ದು ಮಾಡಿಲ್ಲ, ನಮ್ಮ ಬಗ್ಗೆ ಚಿಂತನೆ ಇಲ್ಲ. ಅದಕ್ಕಾಗಿ ದಯಮಾಡಿ ತಾವೆಲ್ಲರೂ ಏನಾದ್ರು ಅಧಿಕಾರ ಅನುಭವ ತಗೊಂಡಿರ್ಬೋದು, ಅದಕ್ಕೆ ನಮ್ಗೇನು ಸಂಬಂಧಿಸಿಲ್ಲ. ಇವತ್ತು ಪೊಲೀಸ್ ಸಮಾಜವನ್ನು ಸಹ ಇವತ್ತು ಏನೋ ತಳವಾರ ಅಂತೇಳಿ ಏನು ಎಸ್ ಟಿ ಮಾಡ್ತಾರೆ ಅಂತೇಳಿ ಏನು ಮಾತು ಕೊಟ್ಟು ಒ ಬಿ ಸಿ ಮೀಟಿಂಗ್ ಮಾಡಿ ಮಾಡಿಕೊಟ್ಟಿದ್ರಿ, ಅದು ನಮ್ಮ ತುಟಿಗೆ ತುಪ್ಪ ಹಚ್ಚಿದಂಗೆ. ಅದರಿಂದ ಯಾರಿಗೂ ಉದ್ಧಾರ ಆಗ್ತಕ್ಕಂತಲ್ಲ. ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೋಲಿ ಕಬ್ಬಲಿ ಎಂಬ ಸಮಾಜಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ತಕ್ಕಂಥ ಜವಾಬ್ದಾರಿ ನಿಮ್ಮ ಕರ್ತವ್ಯವಾಗಿರುತ್ತೆ. ಅದನ್ನು ಸುಮ್ಮನೆ ಚುನಾವಣೆಗೋಸ್ಕರ ಇದು ಮಾಡಿದ್ದೀರಿ. ಅದರಲ್ಲಿ ಸಹ ಕೆಲವು ಮಂದಿ ಸರ್ಟಿಫಿಕೇಟ್ ಸಿಕ್ಕವ, ಕೆಲವು ಮಂದಿ ಮುಂದೆ ಚುನಾವಣೆ ನಿಲ್ತಕ್ಕಂಥದ್ದೇನಿಲ್ಲ, ಕೆಲವು ಮಂದಿ ಅದರ ಲಾಭ ಆಗಿಲ್ಲ. ಇವತ್ತು ಬೋರ್ವೆಲ್ ಇರುವಲ್ಲ ಹಾಕಿದ್ರೆ ಯಾವುದೇ ಪರಿಶಿಷ್ಟ ಪಂಗಡಕ್ಕೆ ಏನು ಅನುಕೂಲವಾಗಿರ್ತಕ್ಕಂಥ ಯೋಜನೆಗಳು ನಮ್ಮ ಸಮಾಜಕ್ಕೆ ಸಿಗುವಂತ ಇಲ್ಲ ಅಂತಂದು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಅದಕ್ಕಾಗಿ ಬಿಜೆಪಿಯವರು ಮಾಡ್ತಕ್ಕಂಥ ಕುತಂತ್ರ ನಮ್ಗೆ ಗೊತ್ತದ. ಇವತ್ತು ನಮ್ಮ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪೊಲೀಸ್ ಸಮಾಜದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವುದರಿಂದ ಇವತ್ತು ಅವ್ರು ನಾವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ ಒಗ್ಗಟ್ಟಿನಿಂದ ಕೂಡಿಕೊಂಡು ಇವತ್ತು ನಮ್ಮ ರಾಧಾಕೃಷ್ಣ ದೊಡ್ಡಮನಿಗರ ಬೆಂಬಲ ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಎ ಸಿ ಸಿಯ ವಿರೋಧ ಸದಸ್ಯರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶೀರ್ವಾದ ಬಲದಿಂದ, ಇವತ್ತು ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಬಲದಿಂದ ಮುಂದೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬಿಡೆ ಮಾಡ್ತಕ್ಕಂಥ ಸಹ ನಾವು ಮನವಿ ಮಾಡ್ತೀವಿ. ಅದನ್ನು ಸಹ ಇವತ್ತು ಸಮಾವೇಶದಲ್ಲಿ ನಮ್ಮ ನಾಯಕರಿಗೆ ಅದನ್ನು ಮನವಿಯನ್ನು ಮಾಡ್ತಕ್ಕಂಥ ನಮ್ಮ ಜವಾಬ್ದಾರಿ ಅದು. ಯಾಕಂದ್ರೆ ಸಮಾಜ ಬಹಳ ಮುಖ್ಯ. ಸಮಾಜದಲ್ಲಿ ನಾವ್ ಏನೋ ಅವರು ಸರ್ಕಾರ ಬಂದಾಗೆ ಮಾಡ್ತಕ್ಕಂಥ, ಯಾಕಂದ್ರೆ ಮಾತಿಗೆ ತಕ್ಕ ನಡೀತಕ್ಕಂಥ ಸರ್ಕಾರ ಯಾವ್ದು ಕಾಂಗ್ರೆಸ್ ಸರ್ಕಾರ ಅದ. ಇವತ್ತು ಹಿಂದೆ ಇರ್ತಕ್ಕಂಥ ಚುನಾವಣೆಯಲ್ಲಿ ಇವತ್ತು ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ನಮ್ಮ ಕಲಬುರಗಿಗೆ ಬಂದಂತ ಸಮಯದಲ್ಲಿ ಮುನ್ನೂರ ಎಪ್ಪತ್ತೊಂದು ಕಲಂ ಜೈ ಮಾಡ್ಬೇಕಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅದು ಮಾತು ಕೊಟ್ಟಿದ್ರು. ಅದಕ್ಕೆ ಅವರು ಮಾತು ಕೊಟ್ಟು ಮಾತಿಗೆ ತಕ್ಕಂತ ಮುನ್ನೂರ ಎಪ್ಪತ್ತೊಂದು ಕಲಂ ಜೈ ಮಾಡಿ ಎಲ್ಲಾ ಸಮಾಜದವರ ನ್ಯಾಯ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರೆ ಕಾಂಗ್ರೆಸ್ ಸರ್ಕಾರದ. ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಮಾಡಿರ್ತಕ್ಕಂಥದ್ದು ಬಹಳ ಪ್ರಾಮುಖ್ಯವಾದ ಕೇಂದ್ರದಲ್ಲಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಇದೇ ಮಾದರಿಯಲ್ಲಿ ತ್ರೀ ಸೆವೆಂಟಿ ಯಾರು ಈ ರೀತಿ ಮಾಡಿದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅದೇ ರೀತಿಯಾಗಿ ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಂತ ನನ್ನ ನಂಬಿಕೆ ಇದೆ. ಆದ್ರೆ ಅದಕ್ಕಾಗಿ ತಾವೆಲ್ಲರೂ ಯಾರು ತಪ್ಪು ಎಲ್ಲಾ ಸಮಾಜದ ವರ್ಗದವರು ಆ ಸಮಾಜ ಸಮಾವೇಶಕ್ಕೆ ತಾವು ಗಟ್ಟಿಯಾಗಿ ಬರ್ತಕ್ಕಂಥ ಮಾತು. ಸಮಾವೇಶಕ್ಕೆ ಬಂದು ಈ ಸಮಾವೇಶವನ್ನು ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲ ಸಮಾಜದವರು ನಾವೆಲ್ಲರೂ ಒಂದೇ ಇದ್ದೀವಿ, ಇದಕ್ಕೇನು ವ್ಯತ್ಯಾಸ ಇಲ್ಲ. ಪಕ್ಷ ಬೇರೆ ಇರ್ಬೋದು, ಆದರೆ ಇವತ್ತು ಬಿಜೆಪಿ ಅವರು ಏನೇನೋ ಹೇಳ್ತಾರೆ, ಸದುಪಯೋಗ ಮಾಡ್ತಕ್ಕಂಥವ್ರು ನಾವು. ದಯಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಕೋಲಿ ಸಮುದಾಯ ಎಲ್ಲ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಸಮಯದವರು ಬಂದು ಆ ಸಮಾವೇಶವನ್ನು ನಾವು ಎನ್ ವಿ ಗ್ರೌಂಡ್ ನಡೀತಕ್ಕಂಥ ಆರು ನಾಲ್ಕು ಐದು ಗಂಟೆಗೆ ನಡೀತಕ್ಕಂಥ ಸಮಾವೇಶಕ್ಕೆ ತಾವೆಲ್ಲರೂ ಬಂದು ಆ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಇದಕ್ಕೆ ನಾವು ನೀವು ಕಂಕಣ ಬದ್ಧರಾಗಬೇಕು. ಇದು ನಮ್ಮ ನಿಮ್ಮ ಉಸಿರು ಇರತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥದ್ದಾದ ವಿಠಲ್ ಹೇರೂರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು. ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ನಾವು ಬಲಿ ಕೊಟ್ಟವಂತವರಲ್ಲ. ನಾವು ಯಾವಾಗಲೂ ಪಕ್ಷದ ಬಗ್ಗೆ ಇರ್ಬೋದು, ಸಮಾಜದ ಬಗ್ಗೆ ಇರ್ಬೋದು, ಒಗ್ಗಟ್ಟಿನ ಇರ್ತಕ್ಕಂಥ ನಾಯಕರು ನಾವು ಈ ಭಾಗದಲ್ಲಿ ಇದ್ದೀವಿ. ಅದಕ್ಕಾಗಿ ನಾವೇನು ಹಿಂದೆ ಮುಂದೆ ನೋಡ್ತಕ್ಕಂಥವ್ರಲ್ಲ. ಪಕ್ಷ ಮುಖ್ಯ, ಪಕ್ಷದ ಜೊತೆಗೆ ಸಮಾಜ ಮುಖ್ಯ, ಸಮಾಜ ಜೊತೆಗೆ ಸಮಾಜದ ಆಗುಹೋಗುಗಳು ನೋಡ್ತಕ್ಕಂಥ ನಾವೆಲ್ಲರೂ, ಸಮಾಜದ ಬಗ್ಗೆ ಆಗುಹೋಗುಗಳು ನೋಡ್ತಕ್ಕಂಥವ್ರು ನಾವೆಲ್ಲರೂ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ದಯಮಾಡಿ ಇವತ್ತು ನಾವೆಲ್ಲರೂ ಕೂಡಿ ಈ ಸಮಾವೇಶಕ್ಕೆ ಎಲ್ಲ ಮತಕ್ಷೇತ್ರದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಮ ಈ ಸಮಾವೇಶವನ್ನು ಯಶಸ್ವಿಗೊಳಿಸ್ತಕ್ಕಂಥದ್ದು ನಮ್ಮ ನಿಮ್ಮ ಆದ್ಯಕತ್ವ. ಅದಕ್ಕಾಗಿ ಎಲ್ಲ ನಮ್ಮ ಪಕ್ಷ, ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಈ ಸಮಾವೇಶಕ್ಕೆ ಬಂದು ಯಶಸ್ವಿಗೊಳಿಸಬೇಕು. ಅದಕ್ಕಾಗಿ ನಾವು ನೀವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಮೇಲೆ ಏನಾದರೂ ತೊಂದರೆ ಆದ್ರೆ ಅದಕ್ಕೆ ಕಂಕಣಬದ್ಧರಾಗಿ ನೀಡೋಣ ಅಂತ ಈ ಸಂದರ್ಭದಲ್ಲಿ ನಮಗೆ ಮಾತಾಡ್ಲಿಕ್ಕೆ ಆಸ್ಪದ ಕೊಟ್ಟಿರ್ತಕ್ಕಂಥ
ಇದು ಇದು ಬಿಜೆಪಿ ಸಮಾವೇಶ ಮಾಡ್ತೀವಿ ಪ್ರೆಸ್ ಮೀಟ್ ಮಾಡಿದ್ರು ಮೂರನೇ ತಾರೀಕು ಮಾಡ್ತೀವಿ.
ಹ್ಮ್
ಮೂರನೇ ತಾರೀಕಿನ ಸಮಾವೇಶ.
ತಾರೀಕು ಸಮಾವೇಶ ನಾವು ಮಾಡ್ತೇವು, ಮೂರನೇ ತಾರೀಕು ಅವ್ರು ಹೇಳ್ತಾರೆ ಚಿತ್ತಾಪುರದಲ್ಲಿ ಅಂದ್ರೆ ಅದು ವಿಚಾರ ಮಾಡ್ತಕ್ಕಂಥ. ಯಾಕೆ ನೀವು ಆರು ತಿಂಗಳ ವರ್ಷದಲ್ಲಿ ನೀವು ಸಮಾವೇಶ ಮಾಡ್ಲಿಕ್ಕೆ ಇದ್ದಿದ್ದಿಲ್ಲ? ದಯಮಾಡಿ ತಾವೆಲ್ಲರೂ ಇವತ್ತು ಬಿಜೆಪಿ ಅವರು ಇಂಥ ಸಮಾವೇಶ ಮಾಡ್ತಕ್ಕಂಥದ್ದನ್ನು ನಿಮ್ಗೆ ಇವತ್ತು ಅವ್ರಿಗೆ ಖಂಡನೀಯ. ಸಮಾವೇಶದಲ್ಲಿ ಅವರು ಏನೋ ವೈಯಕ್ತಿಕವಾಗಿ ಮಾಡ್ತಾರೆ, ನಾವು ನಾಲ್ಕನೇ ತಾರೀಕು ಮಾಡ್ತಾರೆ, ಅವ್ರು ಮೂರನೇ ತಾರೀಕು ಮಾಡ್ತಾರೆ ಅಂದ್ರೆ ನಿಮ್ಗೆ ಮೊದಲೇ ಒಂದು ತಿಂಗಳು ಎರಡು ತಿಂಗಳಿಂದ ಮಾಡ್ಲಿಕ್ಕೆ ಏನು ಯೋಗ್ಯತೆ ಇದ್ದಿಲ್ಲ ನಿಮ್ಗೆ. ಅದಕ್ಕಾಗಿ ಮಾಡಲಿ, ಅದಕ್ಕೇನು ಸಂಬಂಧ ಇಲ್ಲ. ಅದನ್ನ ಪ್ರತಿಫಲ ನಮ್ಮ ಸಮಾಜದಲ್ಲಿ ನಾಳೆ ಸಮಾವೇಶ ಆದ ನಂತರ ಅದು ಅರ್ಥ ತಿಳಿತದ ಅಂತ ಹೇಳಿ ಸಮಯ ಅಂದ್ರೆ ನಾವು ಹೇಳಬೇಕಾಗ್ತದೆ. ನಾವು ಸಮಾವೇಶ ಆದ ನಂತರ ಬಿಜೆಪಿಯಲ್ಲಿ ಇರ್ತಕ್ಕಂಥ ಮುಖಂಡರಿಗೆ ಇದು.